ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ.
ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ.
ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಆರ್ಸಿಬಿ ಗೆದ್ದ ಬೆನ್ನಲ್ಲೇ ಅತ್ಯಂತ ಧಾವಂತದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಯಾವುದೇ ಪೂರ್ವ ನಿಯೋಜನೆ ಇಲ್ಲದ ಕಾರಣ ಸಾಲು ಸಾಲು ಅಚಾತುರ್ಯ ನಡೆದು ಹೋಗಿದೆ. ಆರ್ಸಿಬಿ ವೆಬ್ ಮಾಹಿತಿಗೂ KSCA ಮಾಹಿತಿ ನಡುವೆ ಗೊಂದಲವಾಗಿರುವುದು. ಆರ್ಸಿಬಿ ವೆಬ್ಸೈಟ್ನಲ್ಲಿ ಉಚಿತ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಚಿನ್ನಸ್ವಾಮಿ ಬಳಿ 2 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅದೇ ಗೇಟ್ನತ್ತ ಫ್ಯಾನ್ಸ್ ನುಗ್ಗಿ ಬಂದಿದ್ರು. KSCA gate number 9 ಮತ್ತು 10ರಲ್ಲಿ ಟಿಕೆಟ್ ನೀಡುವುದಾಗಿ ಹೇಳಿಕೆ ನೀಡಲಾಗಿತ್ತು. ಇದರಿಂದ ಅಭಿಮಾನಿಗಳಲ್ಲಿ ಟಿಕೆಟ್ಗಾಗಿ ಗೊಂದಲ ನಿರ್ಮಾಣವಾಗಿತ್ತು. 2 ಲಕ್ಷ ಜನರನ್ನ ಕೇವಲ 3 ಗೇಟ್ನಲ್ಲಿ ಬಿಟ್ಟಿದ್ದು ಅಚಾತುರ್ಯ ಮಾಡಲಾಗಿತ್ತು. ಎಮರ್ಜೆನ್ಸಿ ಎಕ್ಸಿಟ್ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ.